ಸರ್, ಈಗ ರಾಮ ಮಂದಿರದ ವಿಚಾರವನ್ನು ಬದಿಗಿಟ್ಟು ಮತ್ತೆ Jagadish Shettar ಅವರ ವಿಷಯ ಅಂತ ಬಂದಾಗ ಈಗಲೂ ಬಿಜೆಪಿಗೆ ವಾಪಸ್ ಕರೆಸ್ಕೊಳ್ಬೇಕು. ಸೊ ಅವರನ್ನ ಕಳಿಸಿದ ಮೇಲೆ ಬಹುಶಃ ಟಿಕೆಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ನೀವು ಪಕ್ಷ ತೊರೆದು ಬಂದ ಮೇಲೆ ನೀವು ಯಾವಾಗ ಕಾಂಗ್ರೆಸ್ಸಿಗೆ ಬರ್ತೀರಿ ಅಥವಾ ಕಾಂಗ್ರೆಸ್ ಯಾವಾಗ ಜಯಗಳಿಸುತ್ತೆ ಆಗ ಕೈ ಕೈ ಹಿಸಿಕೊಳ್ಳುವಂತಹ ಪರಿಸ್ಥಿತಿ ಬಿಜೆಪಿಗೆ. ಈಗಲೂ ವಾಪಸ್ ಕರೆಸ್ಕೊಳ್ಳೋದಕ್ಕೆ ಶತಪ್ರಯತ್ನಗಳು Jagadish Shettar ಅವ್ರನ್ನ ನಡೀತಾ ಇದೆ ಬಿಜೆಪಿಯಲ್ಲಿ ಅಂತ. ಸೊ ಬಿಜೆಪಿ ನಾಯಕರು ಸಂಪರ್ಕದಲ್ಲಿದ್ದಾರೆ ಸರ್ ಈ ವಿಚಾರ?
ಈಗ ಅಲ್ಲ, ಈ ನೇರವಾಗಿ ಯಾರೋ ಪ್ರಮುಖರು ಯಾರೋ ನನ್ನ ಜೊತೆ ಸಂಪರ್ಕ ಮಾಡಿಲ್ಲ.
ಹ್ಮ್ ಹ್ಮ್
ಆದರೆ ಕಾರ್ಯಕರ್ತರ ಮಟ್ಟದಲ್ಲಿ ಮತ್ತು ಶಾಸಕರ ಮಟ್ಟದಲ್ಲಿ, ಮಾಜಿ ಶಾಸಕರ ಮಟ್ಟದಲ್ಲಿ, ಬೇರೆ ಬೇರೆ ಡಿಸ್ಟಿಕ್ ಲೆವೆಲ್ ಇರುವಂತಹದ್ದು, ನಾ ಬೇರೆ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಿರ್ತೇನೆ ಬೇರೆ ಬೇರೆ ಹಂತದಲ್ಲಿ.
ಹ್ಮ್ ಹ್ಮ್
ಇಲ್ಲ Jagadish Shettar ನಿಮ್ಗೆ ಟಿಕೆಟ್ ಕೊಡಲಾರ್ದೇ ನೀವು ಹೊರಗೆ ಹೋಗಿದ್ದು, ನೀವು ಅನ್ಯಾಯ ಮಾಡಿದಿರಿ ಅನ್ನುವಂಥದ್ದು ಅಲ್ಲಿ ಕೆಡರದಿಂದ ನಾನು ಎಲ್ಲೇ ವೈಯಕ್ತಿಕವಾಗಿ ನನಗೆ ಭೇಟಿಯಾದಾಗ ಹೇಳ್ತಾರೆ, ಆ ಫೀಲಿಂಗ್ ಇದೆ.
ಹ್ಮ್ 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 ಹ್ಮ್
ಮತ್ತು ಒಂದು ಸಲ ಸ್ವತಂತ್ರ ಅಭ್ಯರ್ಥಿಗಳ ಸಭೆಯಲ್ಲಿ ಅಲ್ಲಿಯ ಸ್ವತಂತ್ರ ಅಭ್ಯರ್ಥಿಗಳು ನೋಡ್ರಿ, Jagadish Shettar ನೀವು ಕಳಿಸಿಬಿಟ್ಟು ಹೊರಗಡೆ, ಆ ಕಡೆ ಲಕ್ಷ್ಮಣ್ ಸವದಿಗೆ ತೆಗೆದುಕೊಳ್ಳಿಲ್ಲ, ಇದರಿಂದ ನಮ್ಮ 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 ಕ್ಷೇತ್ರದಲ್ಲಿ ನಾವು ಸೋತ್ವಿ, ಅವ್ರು ಮತ್ತೆ ವಾಪಸ್ ಕರ್ಕೊಳ್ರಿ ಅನ್ನುವಂಥ ಕೂಗು ಸಭೆಗಳಲ್ಲಿ ಮತ್ತೊಂದು ಕಡೆ ಬರ್ತಾ ಇದೆ, ಒಂದು ಜನರಲ್ಲಿ ಮತ್ತು ಅದರ ಕೆಡರ್ನಲ್ಲಿ ಬರ್ತಾ ಇದೆ.
ಹೌದು. ಹ್ಮ್ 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 ಹ್ಮ್
ಅವರು ನಾವು ಬೇರೆ ಬೇರೆ ಹಂತದಲ್ಲಿ ಬಂದಾಗ ನನ್ನ ಭೇಟಿ ಆದಾಗ ಅವು ಇವತ್ತು ಭೇಟಿ ಆಗ್ತಾರೆ.
ಹ್ಮ್
ಎಷ್ಟೋ ಜನ ಇವತ್ತು ಸದ್ಯಕ್ಕೆ ಬಿ ಜೆ ಪಿ ಕಾರ್ಯಕರ್ತರು, ಮಾಜಿ ಶಾಸಕರು, ಶಾಸಕರು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ, ಆ ಫೀಲಿಂಗನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ನೋಡಪ್ಪ, ಅದು ಏನೋ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು, ಆ ಹಿನ್ನೆಲೆ ನಾನು ಹೊರಗಡೆ ಬಂದಿದ್ದೇನೆ, ಅದಕ್ಕಾಗಿ ಕಾಂಗ್ರೆಸ್ಗೆ ಬಂದಿದ್ದೇನೆ.
ಹ್ಮ್
ಅದಕ್ಕೆ ಇಲ್ಲಿ ಕಾಂಗ್ರೆಸ್ಸಲ್ಲಿ ಇದ್ದೇನೆ ನಾನು, ಇಲ್ಲಿ ಇದ್ದು ವಿಧಾನ ಪರಿಷತ್ ಸದಸ್ಯ ಕೆಲಸ ಮಾಡ್ತಾಯಿದ್ದೇನೆ. ನಾ ಏನು ಸಾಧನೆ ಮಾಡಬೇಕಾಗಿತ್ತು ಆಗಿದೆ, ನನ್ನ ಸಮಾಧಾನ ಇದೆ ಅಂತ ಇಷ್ಟೇ ಹೇಳ್ತಾ ಇದ್ದೇನೆ ಅವರಿಗೆ.
ಓಕೆ ಸರ್, ಈಗ ವಿಧಾನ ಪರಿಷತ್ ಸದಸ್ಯನ ಕೆಲಸ ಮಾಡಿ ಅಷ್ಟು ಸಾಕಾ Jagadish Shettar ಅವ್ರಿಗೆ? ಯಾಕಂದರೆ ಇಡೀ ಒಂದು ಇದನ್ನ ಬಿಟ್ಟು ಬಂದು ಇಲ್ಲಿ ಸ್ಪರ್ಧಿಸಿ ಆಯಿತು, ಬದಲಾವಣೆಗಳಾಯಿತು. ಯಾಕಂತಂದರೆ ಪಕ್ಷ ಬಿಟ್ಟು ಪಕ್ಷ ಬಂದ ಸಂದರ್ಭದಲ್ಲಿ ನಾವು ನೋಡಿದ್ವಿ ಏನೆಲ್ಲ ಆಯಿತು. ಅದು ನಿಮ್ಮ ವಿರುದ್ಧನೇ ನಿಮ್ಮ ಶಿಷ್ಯನನ್ನೇ ನಿಲ್ಲಿಸುವಂತಹ ಒಂದು ಪ್ರಯತ್ನಗಳು ಕೂಡ ನಡೀತು ಆ ಕಡೆಯಿಂದ. ಬಟ್ ಈಗ ಇಲ್ಲಿ ಎಲ್ಲೋ ಒಂದು ಕಡೆ Jagadish Shettar ಅವ್ರಿಗೆ ಏನಾದ್ರು ಒಂದು ಅನಾಥ ಭಾವ ಅನ್ನೋದೇನಾದ್ರು ಕಾಡ್ತಾ ಇದೆಯಾ ಹೇಗೆ?
ನನಗೆ ಯಾವುದೂ ಅನಾಥ ಭಾವನೆ ಇಲ್ಲ, ನಾನು ಸಮಾಧಾನದಿದ್ದೇನೆ.
ಹಾಂ ಹ್ಞೂ
ಯಾಕಂದ್ರೆ ನಾನು ಕಾಂಗ್ರೆಸ್ ಪಾರ್ಟಿ ಜಾಯಿನ್ ಆದಾಗ, ವಿಧಾನ ಪರಿಷತ್ ಮೆಂಬರ್ ಆದಾಗ ನಾನು ಒಂದೇ ಹೇಳಿದ್ದೆ ಸ್ಟೇಟ್ಮೆಂಟು, ನಂದು ರಾಜಕಾರಣದಲ್ಲಿ ಎರಡನೇ ಅಧ್ಯಾಯ ಪ್ರಾರಂಭ ಆಗಿದೆ ಅಂತ.
ಹ್ಞೂ
ಈ ಎರಡನೇ ಅಧ್ಯಾಯದಲ್ಲಿ ನಾನು ಸಮಾಧಾನವಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಓಕೆ
ಹೀಗಾಗಿ ಅಪ್ ಆ್ಯಂಡ್ ಡೌನ್ಸ್ ಇರ್ತಾವೆ ರಾಜಕಾರಣದಲ್ಲಿ.
ಹ್ಞೂ ಹ್ಞೂ
ಸಮಚಿತ್ತದಿಂದ ನಾನು ಅದನ್ನು ತೆಗೆದುಕೊಂಡಿದ್ದೇನೆ. ಅದರಿಂದ ನನಗೇನು ಡೇ ಟು ಡೇ ಯಾವುದೂ ನನ್ನ ವೈಯಕ್ತಿಕವಾಗಿರುವಂಥ ಬದುಕಿನಲ್ಲಿ ಏನೂ ಚೇಂಜ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ರಾಜಕಾರಣದ ಬದುಕಿನಲ್ಲಿ ನಂದು ಏನೂ ಚೇಂಜ್ ಆಗಿಲ್ಲ.
ಓಕೆ
ಮತ್ತು ಕಾಂಗ್ರೆಸ್ಸು ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಹ್ಞೂ ಹ್ಞೂ
Jagadish Shettar ಇನ್ನೂ ಹೆಚ್ಚಿನ ಒಂದು ಹುದ್ದೆಗಳನ್ನು, ಇನ್ನೂ ಹೆಚ್ಚಿನ ಒಂದು ಇದು ಕೊಡುವ ಮುಖಾಂತರ ಸ್ಥಾನಮಾನ ಅದು ಆಗೋದ್ರ Jagadish Shettar ಏನು ಲಾಭ ಇಲ್ಲ.
ಹ್ಞೂ ಹ್ಞೂ
ಅದರಿಂದ ಏನಾಗತ್ತೆ, ಕಾಂಗ್ರೆಸ್ ಪಾರ್ಟಿಗೆ ಲಾಭ ಆಗ್ತದೆ ಮುಂದೆ ಬರುವಂಥ ಲೋಕಸಭಾ ಚುನಾವಣೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾನು ಯಾರೇ ನಾಯಕರು ಭೇಟಿಯಾದಾಗ ನಾನು ಯಾರಿಗೂ ಹೋಗಿ ದುಂಬಾಲು ಬಿದ್ದಿಲ್ಲ.
ಹ್ಮ್
ನನಗೆ ಆ ಸ್ಥಾನಮಾನ ಕೊಡ್ರಿ, ಸಂಘಟನೆಯಲ್ಲಿ ಕೊಡ್ರಿ, ಅಥವಾ ಮಂತ್ರಿ ಸ್ಥಾನ ಕೊಡ್ರಿ, ನಾ ಯಾರಿಗೂ ರಿಕ್ವೆಸ್ಟ್ ಮಾಡಿಲ್ಲ. It is left to them.
ಹ್ಮ್
ಅದು ಅದರಿಂದ ಕಾಂಗ್ರೆಸ್ ಪಾರ್ಟಿಗೆ ಲಾಭ ಆಗ್ತದೆ. ನಾನು ಎಲ್ಲಿವರೆಗೆ ಅಂದ್ರೆ ನಾನು ಪಾರ್ಟಿ ಸಂಘಟನೆ ಮಾಡಿದಂಥ ವ್ಯಕ್ತಿ, ನಾನು ರಾಜ್ಯಾಧ್ಯಕ್ಷನಾಗಿ, ಲೀಡರ್ ಆಫ್ ಅಪೋಸಿಷನ್ ಆಗಿ ನಾನು ಒಂದೇ ಒಂದು ನಿರೀಕ್ಷೆ ಮಾಡೋದು, ಸಂಘಟನೆಯಾದ ಜವಾಬ್ದಾರಿ ಕೊಟ್ಟರೆ ನಾ ಪಾರ್ಟಿ ಕಟ್ಟಲಿಕ್ಕೆ ಅನುಕೂಲ ಆಕತಿ.
ಹೌದು ಹೌದು ಹ್ಮ್ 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 ಇಲ್ಲ ನೀತಿ ನಿರೂಪಣೆಯಲ್ಲಿ ಹ್ಮ್ ಹ್ಮ್
ಅಷ್ಟು ಅದು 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 ಅವ್ರಿಗೆ ಬಿಟ್ಟಂಥ ವಿಚಾರ. ಕೊಡದಿದ್ದರೂ ನಾ ಕೆಲಸ ಮಾಡ್ತೀನಿ, ಕೊಟ್ಟರೆ ಇನ್ನೂ ಹೆಚ್ಚು ಪರಿಣಾಮವಾಗಿ ಕೆಲಸ ಮಾಡ್ಬೋದು ಅಷ್ಟೇ.
ಹ್ಮ್
ಅವ್ರಿಗೆ ಬಿಟ್ಟಂಥ ವಿಚಾರ. ನಾನು ಹೀಗೆ ಇದನ್ನೇ ಕೊಡ್ಬೇಕು ಇದನ್ನೇ ಕೊಡ್ಬೇಕು ನಾ ಎಂದೂ ಕೇಳಕ್ಕೆ ಹೋಗಿಲ್ಲ.
ಓಕೆ, ಸೊ ಕಾಂಗ್ರೆಸ್ ಪಕ್ಷ ಇನ್ನೂ ಕೂಡ ನೀತಿ ನಿರೂಪಣೆಯಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಸೇರಿಸ್ಕೊಳ್ತಾರೆ.
ಅಲ್ಲ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಹಾ ಹಾ ಹಾ
ಈಗ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ಪಾರ್ಟಿ ಕಟ್ಟಲಿಕ್ಕೆ ಬೆನಿಫಿಟ್ ಆಗೋದಾದರೆ ಜಗದೀಶ್ ಶೆಟ್ಟರಿಗೆ ಸ್ಥಾನಮಾನ ಕೊಡಲಿ, ಇಲ್ಲಾಂದ್ರೆ ನಂದೇನು ಕೆಲಸ ನಾ ಮಾಡಬೇಕು ನಾ ಮಾಡ್ತೀನಿ.
ಹ್ಮ್ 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 ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.